Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗಿದೆ ಅಂದ್ಕೊತೀನಿ. ಸೊ ಇಲ್ಲಿ ನಿಮಗೆ ನಾನು ಪ್ರತಿ ವ್ಲಾಗ್ಗಳಲ್ಲೂ ಹೇಳ್ತಾ ಇದ್ದೆ, ಮೂಡಿಗೆರೆ ಮನೇಲಿ ಒಂದು ಮೋರ್ ದೆನ್ ಒನ್ ಫಿಫ್ಟಿ ಪಾಟ್ಸ್ಗಳು ಇದೆ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮೂಡಿಗೆರೆ ಮನೆ ಪಾಟ್ಸಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಅದನ್ನು ನಮ್ಮ ಅತ್ತೆನೇ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ್ಯಾವ ಅಂದರೆ ಪ್ಲ್ಯಾಂಟ್ಗಳ ನೇಮ್ ಎಲ್ಲ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಸಾರಿ, ತುಂಬ ಲೇಟಾಗಿ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ರೆಕಾರ್ಡ್ ಮಾಡಿ ಸ್ವಲ್ಪ ದಿನ ಆಗಿದೆ, ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ದಲೇ ಇರೋ ಕಾರಣ ನಾನು ಸ್ವಲ್ಪ ಲೇಟಾಗಿ ವ್ಲಾಗ್ ಹಾಕ್ತಾಯಿದ್ದೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರೂ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಇವಾಗ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇಲ್ಲಿಂದ ಕಂಟಿನ್ಯೂ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ನಾನು ಹೇಳಿದ್ದೆ ನಿಮಗೆ ಒಂದೊಂದೇ ಪ್ಲ್ಯಾಂಟ್ಸ್ ತೋರಿಸ್ತೀನಿ. ಅದು ನಮ್ಮ ಅತ್ತೆ ಹೇಳ್ತಾರೆ. ಕೆಲವೊಂದು ಗಿಡ ಹೆಸರು ನನಗೂ ಗೊತ್ತಿರಲ್ಲ, ಸೊ ಅತ್ತೆಗೆ ಸ್ವಲ್ಪ ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವಾಗ ನಮ್ಮ ಅತ್ತೆನೇ ನಿಮಗೆ <laughs> ಹೇಳ್ತಾರೆ ಯಾವ ಗಿಡ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡೋಣ.
ಇದು ಜೇಡ್ ಪ್ಲಾಂಟ್ ಅಂತ.
ಹ್ಞೂ
ಇದು ಇಂಡೋರು ಇಡ್ಬೋದು, ಔಟ್ಡೋರು ಇಡ್ಬೋದು.
ಹ್ಞೂ
ಇದು ನಾನು ನರ್ಸರಿಯಿಂದ ತಂದು ಒಂದು ಟೂ ಮಂತ್ಸ್ ಇಂಡೋರ್ ಇಟ್ಟಿದ್ದೆ.
ಹ್ಞೂ
ಅದೇನೋ ಸನ್ಲೈಟ್ ವೇರಿಯೇಷನ್ ಆಯಿತೋ ಏನೋ, ಹೆಚ್ಚು ಅದು ಕೊಂಬೆಗಳು ಬರಲಿಲ್ಲ ಅಲ್ಲ, ಬ್ರಾಂಚಸ್ಸು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅದನ್ನು ತೆಗೆದು ಹೊರಗಡೆ ಇಟ್ಟೆ.
ಹ್ಞೂ
ಮತ್ತು ಇದು ಬಂದು ಸಿಂಗೋನಿಯಮ್ ಅಂತ.
ಹಾಂ
ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ. ನನ್ನ ಹತ್ರ ಟೂ ಟೈಪ್ಸ್ ಇದೆ, ಗ್ರೀನ್ ಮತ್ತು ಪಿಂಕ್.
ಹ್ಞೂ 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 ಹ್ಞೂ
ಪಿಂಕ್ ಒಳಗಡೆ ಇಟ್ಟಿದ್ದೀನಿ. ಇದು ಅಗ್ಲಿನ್ ಅಗ್ಲಿನೋಮಾ ಮತ್ತು ಡಿಫೆನ್ಷಿಯಾ ಎರಡು ಕ್ಯಾಟಗರಿಯಿಂದ ಕರೀತಾರೆ.
ಹ್ಞೂ ಹ್ಞೂ
ನನಗೆ ಕೆಲವೊಂದು ನೇಮ್ಸ್ ಅಷ್ಟೇ ಪರ್ಟಿಕ್ಯುಲರಾಗಿ ಗೊತ್ತು.
ಹ್ಞೂ ಹ್ಞೂ
ಕಲೆಕ್ಟ್ ಮಾಡ್ತೀನಿ. ತುಂಬ ಗಿಡಗಳ್ದೇನು ಹೆಸರುಗಳು ನಂಗೆ ನೆನಪಿಲ್ಲ.
ಹ್ಞೂ
ಗೊತ್ತಿದ್ದದ್ದು ಒಂದೊಂದು ಹೇಳ್ತೀನಿ.
ಹ್ಞೂ
ಮತ್ತು ಕೆಲವೊಂದು ನೇಮ್ಸ್ ತಪ್ಪಾಗೂ ಇರಬಹುದು.
<laughs> ಏನಾಗಲ್ಲ.
ಇದು ಗೋಲ್ಡನ್ ಮನಿ ಪ್ಲ್ಯಾಂಟ್ ಅಂತ.
ಹ್ಞೂ
ಇದು ಬಂದು ಕ್ರೋಟನ್ದು ಒಂದು ಜಾತಿ.
ಹ್ಞೂ
ಮತ್ತು ಇದು ಕೆಲಾತಿಯಾ ಅಂತ. ಇದು ಜಸ್ಟ್ ನರ್ಸರಿಯಿಂದ ತಂದು ಒಂದು ಒಂದು ಮಂತ್ ಆಯ್ತಷ್ಟೇ.
ಹಾಂ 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 ಹ್ಞೂ ಹ್ಞೂ ನೀವಿದು ಬರೀ ಮಡ್ಡು ಹಾಕಿದ್ದೀರಾ, ಏನೇನು ಮಿಕ್ಸ್ ಮಾಡಿದ್ದೀರಾ ಮಡ್ಡಿಗೆ?
ಕೋಕೋಪೀಟ್, ಕಾಂಪೋಸ್ಟು, ಕಾಂಪೋಸ್ಟ್ ಅಂದರೆ ಕೌಡಂಗ್ದು, ಮತ್ತು ಮಣ್ಣು ಪ್ರಪೋರ್ಷನಲ್ಲಿ ಮಿಕ್ಸ್ ಮಾಡಿ ಹಾಕಿಟ್ಟಿದ್ದೀನಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಮತ್ತು ಇದೆಲ್ಲ ಹ್ಯಾಂಗಿಂಗ್ ಪಾಟ್ಸಿಗೆ ಅನುಕೂಲ ಆಗುವಂಥದ್ದು.
ಹ್ಞೂ
ಇದೆಲ್ಲ ಏನೋ ಟ್ಯಾಂಗಲ್ಡ್ ಹಾರ್ಟ್ ಪ್ಲ್ಯಾಂಟ್ ಅಂತಲೇ ಏನೋ ಕೇಳ್ಪಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಇದೊಂದು, ಇದೆಲ್ಲ ಕ್ರೀಪರ್ಸ್, ಕ್ಲೈಂಬರ್ಸ್ ಏನಲ್ಲ, ಕ್ರೀಪರ್ಸ್, ಸುಮ್ಮನೆ ಬಳ್ಳಿ ಥರ ಇದಾಗುತ್ತೆ.
ಹ್ಞೂ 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 ಹ್ಞೂ
ಇದು ಇಂಡೋರ್ ಔಟ್ಡೋರ್ ಎರಡು ಕಡೆ ಇಡ್ಬೋದು. ನಾನು ಸ್ವಲ್ಪ ದಿನ ಇಂಡೋರ್ ಇಟ್ಟಿದ್ದೆ, ಸನ್ಲೈಟಿಗೋಸ್ಕರ ಸ್ವಲ್ಪ ದಿನ ಹೊರಗಡೆನೂ ಇಡ್ತೀನಿ.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಮತ್ತು ಇದೆಲ್ಲ ಫ್ಯಾನ್ಸಿ ಪ್ಲಾಂಟ್ಸ್ ಇದೆ, ಪರ್ಟಿಕ್ಯುಲರ್ ನಂಗೆ ನೇಮ್ ಗೊತ್ತಿಲ್ಲ.
ಹ್ಞೂ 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 ಇದು ಚೆನ್ನಾಗಿದೆ.
ಹ್ಞೂ ಮತ್ತು ಇದೆಲ್ಲ ಬಿಗೋನಿಯಾ ಅಂತ.
ಹ್ಞೂ
ಬಿಗೋನಿಯಾದಲ್ಲಿ ಏನಂದರೆ ಸ್ವಲ್ಪ ನೀರು ಜಾಸ್ತಿ ಬೇಕು, ಬಿಸಿಲಿಗೆ ಸುಟ್ಟಂಗಾಗುತ್ತೆ.
ಹ್ಞೂ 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 ಹ್ಞೂ
ಸ್ವಲ್ಪ ತಂಪಿರೋ ವಾತಾವರಣದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ನನ್ನ ಹತ್ರ ಒಂದು ಹತ್ತರಿಂದ ಹನ್ನೆರಡು ಬಿಗೋನಿಯಾ ಕಲೆಕ್ಷನ್ಸ್ ಇದೆ.
ಹ್ಞೂ ಓ
ತುಂಬ ಚೆನ್ನಾಗಿತ್ತು, ಸ್ವಲ್ಪ ಹಾಳಾದಂಗಾಗಿತ್ತು.
ಹ್ಞೂ ಇದು ಹಾಂ ಹೆಂಗಿದೆ ಅಲ್ಲ?
ಕ್ಯಾಕ್ಟೈ, ಕ್ಯಾಕ್ಟೈಲಿ ನೂರಾರು ಥರ ಇರುತ್ತೆ.
ಆ್ಯಕ್ಚುಲಿ ನಾನು ಫಸ್ಟು ನೋಡಿದಾಗ ಇಷ್ಟೇ ಇಷ್ಟಿತ್ತು ಅಲ್ಲ, ಇವಾಗ ಎಷ್ಟು?
ಹ್ಞೂ ಹೌದು, ಪ್ರೊಪೊಗೇಟ್ ಆಗಿದೆ ಅದು, ಮರಿ ಬಂದಿದೆ.
ಹಾಂ, ಇದೆಲ್ಲ ಅಂದರೆ ಸ್ವಲ್ಪ ದೊಡ್ಡನೂ ಆಗುತ್ತಾ ಇಲ್ಲ ಹಿಂಗೆ ಇರುತ್ತೆ?
ಬಿಗೋನಿಯಾಗಳು ಹಾಗೆ ಬ್ರಾಂಚಸ್ ಒಡ್ಕೊಂಡು ಒಡ್ಕೊಂಡು ಹೋಗ್ತವೆ, ಹಾಗೆ ಹರಡ್ಕೊಳ್ತವೆ ಬುಷ್ ಥರ,
ಹಾಂ ಹ್ಞೂ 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 ಹ್ಞೂ
ಎತ್ತರ ಬೆಳೆಯಲ್ಲ.
ಹಾಂ ಹಾಂ ಹಾಂ
ಬಿಗೋನಿಯಾದಲ್ಲೂ ತುಂಬ ಟೈಪ್ಸ್ ಇರುತ್ತೆ, ಗಿಡದ ಥರ ಬೆಳೆಯೋದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಜಸ್ಟ್ ಹಾಗೆ ಫ್ಯಾನ್ಸಿ ಪ್ಲಾಂಟ್ಸೇ ಶೋ ಆಗಿರುತ್ತೆ.
ಹಾಂ ಹಾಂ
ನನಗೆ ತುಂಬ ಇಷ್ಟ.
ಹ್ಞೂ
ಎಷ್ಟಿದೆ ಅದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಇಲ್ಲೇ ಒಂದು ಹತ್ತಿದೆ, ಹತ್ತಿದೆ ಬಿಗೋನಿಯಾ ಹತ್ತಿದೆ.
ಹಾಂ ಅಲ್ಲ, ಹ್ಞೂ ಇದು
ಮತ್ತು ಸಿಂಗೋನಿಯಾ, ಇದು ಇದರಲ್ಲಿ ಸೆಕ್ಯುಲೆಂಟ್ಸ್ ಅಂತ ನಾನು ಕಲೆಕ್ಟ್ ಮಾಡಿದ್ದೆಲ್ಲ ತಂದು ಒಂದು ಟ್ರೈನಲ್ಲಿ ಹಾಕಿಟ್ಟಿದ್ದೀನಿ.
ಹಾಂ ಹ್ಞೂ
ಇದರಲ್ಲೇ ಸುಮಾರು ಒಂದು ಏಳು ಎಂಟು ಕೈಂಡ್ಸ್ ಇದೆ.
ಹ್ಞೂ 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 ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಚೆನ್ನಾಗಿ ಬೆಳ್ಕೊಂಡಿದೆ ಅದು.
ಇದು ಸ್ವಲ್ಪ ದೊಡ್ಡ ಆದರೆ ಪಾಟ್ಸಿಗೆ ಹಾಕ್ತೀರಾ?
ಹ್ಞೂ ಹಾಕ್ತೀನಿ.
ಹ್ಞೂ
ಮತ್ತು ಇದು ಬಂದು ಸ್ನೇಕ್ ಪ್ಲಾಂಟ್ಸ್ ಅಂತ, ಗೋಲ್ಡನ್ ಸ್ನೇಕ್ ಸ್ನೇಕ್ ಪ್ಲಾಂಟ್ ಒಂದಿದೆ, ಗ್ರೀನ್ ಒಂದಿದೆ.
ಹ್ಞೂ ಹ್ಞೂ ಜಸ್ಟ್ ಅದೇ ಎಲೆ ಕಟ್ ಮಾಡಿ ಇನ್ನೊಂದಕ್ಕೆ ಪಾಟಿಗೆ ಹಾಕಿದ್ರೆ
ಎಲೆ ಕಟ್ ಮಾಡಿ ನೀರಲ್ಲಿಟ್ಟರೂ ಅದು ಬೇರು ಬರುತ್ತೆ, ಅಥವಾ ಅದನ್ನೊಂದು ಎಲೆ ತೆಗೆದು ಇನ್ನೊಂದು ಕಡೆ ಇಟ್ಟರೂ ಬರುತ್ತೆ.
ಹಾಂ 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 ಹ್ಞೂ
ಸಾಯೋದೇ ಇಲ್ಲ ಅದು.
ಓ
ಅಂದರೆ ಕೆಲವು ಗಿಡಗಳು ಸ್ವಲ್ಪ ವ್ಯತ್ಯಾಸ ಆದರೂ ಸತ್ತೋಗ್ತವಲ್ಲ, ಇದು ಸಾಯಲ್ಲ.
ಹ್ಞೂ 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 ಹ್ಞೂ
ಒಂದು ಒಂದು ಎಲೆ ಇದ್ರೂ ಅಲ್ಲಿ ಬೇರು ಕೊಟ್ಕೊಳ್ಳುತ್ತೆ. ಗಂಟೆ ದಾಸವಾಳ ಅಂತ ಹಳದಿ ಕಲರ್ದು ಹೂ ಬಿಡಬೇಕಷ್ಟೆ.
ಹ್ಞೂ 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 ಹ್ಞೂ
ಜಸ್ಟ್ ಇದು ಕಟಿಂಗ್ಸ್ ಈಗಷ್ಟೇ ಚಿಗುರ್ತಾ ಇದೆ.
ಹ್ಞೂ
ಅಲ್ಲಿ ಬಿಗೋನಿಯಾ ಅಂತ ಹೇಳಿದ್ನಲ್ಲ, ಅದರಲ್ಲೇ ಇದು ಬನ್ ಗೊಂಚಲು ಗೊಂಚಲು ಹೂ ಬಿಡುತ್ತೆ, ಆರೆಂಜ್ ಕಲರ್ದು ಚೆನ್ನಾಗಿರುತ್ತೆ.
ಹಾಂ ಹ್ಞೂ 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 ಹಾಂ.
ಇನ್ನು ಇದೆಲ್ಲ ಕ್ರೋಟನ್ಸ್ ಅಂತ.
ಹ್ಞೂ
ಕ್ರೋಟನ್ಸಲ್ಲಿ ಹಂಡ್ರೆಡ್ ಪ್ಲಸ್ ಕೈಂಡ್ಸ್ ಇರುತ್ತೆ.
ಹ್ಞೂ
ನಮ್ಮನೇಲಿ ಕೆಲವೊಂದಿದೆ ಅಷ್ಟೇ, ಕೆಲವೆಲ್ಲ ಕಟಿಂಗ್ಸ್ ಹೋಗಿದೆ.
ಹ್ಞೂ
ಇದೊಂದು ಮೂರ್ನಾಲ್ಕು ಥರದ್ದಿದೆ.
ಹ್ಞೂ
ಮತ್ತು ಮೊದಲು ಹೇಳಿದ್ನಲ್ಲ ಬಿಗೋನಿಯಾ ಅಂತ, ಅದರಲ್ಲೇ ಇದು ಕೈಂಡು ಹೂ ಬಿಡುತ್ತೆ.
ಹ್ಞೂ ಹ್ಞೂ ಹಾಂ
ಇದರಲ್ಲಿ ಮೂರು ಕಲರ್ ಇದೆ, ಪಿಂಕ್, ವೈಟ್, ರೆಡ್. ಒಂದೇ ಪಾಟಲ್ಲಿ ಮೂರು ಕಲರ್ ಹಾಕಿದ್ದೀನಿ.
ಓ ಹಾಂ ಹಾಂ ಹಾಂ
ಅಲ್ಲಿ ಇದು ಅಷ್ಟೇ ಬಿಗೋನಿಯಾನೇ, ಇದು ಒಂದು ಕೈಂಡ್.
ಹ್ಞೂ ಹ್ಞೂ ಹೌದು.
ಅಲ್ಲಿ ಹತ್ತಿದೆ ಅನ್ನಲ್ಲ, ಇದೆಲ್ಲ ಸೇರಿದ್ರೆ ಹದಿನೈದೇ ಆಗುತ್ತೆ.
ಇಲ್ಲಿ ಎಷ್ಟು ಚೆನ್ನಾಗಿದೆಲ್ಲ.
ಇದು ಬಂದು ಎಂಫಿಷಿಯಾ ಅಂತ.
ಹಾಂ
ಇದನ್ನು ನಮ್ಮ ಹಳ್ಳಿ ಕಡೆ ಚಿಟ್ಟೆ ಹೂವು ಅಂತಾರೆ, ನಿತ್ಯ ಪುಷ್ಪ ಅಂತಾರೆ.
ಹ್ಞೂ ಹಾಂ
ಬಟ್ ಬೊಟಾನಿಕಲ್ ನೇಮ್ ಬಂದು ಎಂಫಿಷಿಯಾ ಅಂತ. ನನ್ನ ಹತ್ರ ನನ್ನ ಹತ್ರ ಇದೊಂದು ಹನ್ನೆರಡು ಕಲರ್ ಇತ್ತು.
ಹ್ಞೂ ಹ್ಞೂ
ಅದು ಸ್ವಲ್ಪ ವ್ಯತ್ಯಾಸ ಆದರೂ ಸತ್ತೋಗುತ್ತೆ.
ಹಾಂ
ಮೊನ್ನೆ ಮೊದ್ ಮೊದಲು ಮಳೆ ಬಂತಲ್ಲ ಸ್ಟಾರ್ಟಿಂಗಲ್ಲಿ, ಅದು ಸ್ವಲ್ಪ ತೇವ ಜಾಸ್ತಿ ಆದಂಗಾಗಿ ಸುಮಾರು ಸುಮಾರು ತಳಿ ಸತ್ತೋಯ್ತು.
ಹ್ಞೂ ಹ್ಞೂ ಓ, ಇದು ಸಿಪ್ಪೆ, ಇದು ಟಾ ಏನು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಅದು.
ಹ್ಞೂ ಅದರಲ್ಲೇನು ರಿಚ್ ಪೊಟ್ಯಾಷಿಯಮ್ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಂತ ವೇಸ್ಟ್ ಮಾಡೋ ಬದಲು ಗಿಡಕ್ಕೆ ಬುಡಕ್ಕೆ ಹಾಕಿರೋದಷ್ಟೆ.
ಹ್ಞೂ ಅಲ್ವಾ?
ನೀರಲ್ಲಿ ನೆನೆಸಿ ಅದ್ರ ಲಿಕ್ವಿಡನ್ನು ತಂದು ತಂದು ಹಾಕಿದ್ರೆ ಆಗುತ್ತೆ.
ಹ್ಞೂ
ನಾನು ಟೈಮ್ ಇರಲ್ಲ ಅಲ್ಲ, ಡೈರೆಕ್ಟ್ ಹಾಕಿರ್ತೀನಿ ಒಂದೊಂದು ಸಲ.
ಹ್ಞೂ ಹ್ಞೂ ಇದು ಸಖತ್ತಾಗಿದೆ.
ಇದು ಬಂದು ರೈನ್ ಲಿಲ್ಲಿ ಅಂತ. ಇದರಲ್ಲಿ ತುಂಬ ಕಲರ್ಸ್ ಇರುತ್ತೆ, ಯೆಲ್ಲೋ, ಪಿಂಕ್ ಎಲ್ಲ.
ಹ್ಞೂ ಹ್ಞೂ
ನನ್ನ ಹತ್ರ ವೈಟ್ ಒಂದಿದೆ.
ವಾವ್. ಹ್ಞೂ
ಇದು ಅಷ್ಟೇ ಅಗ್ಲಿನೋಮ ಅಂತ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ನಾಲ್ಕೈದು ತಳಿ ಇದೆ ನಮ್ಮ ಹತ್ರ.
ಹ್ಞೂ
ಅಲ್ಲಿ ಸ್ನೇಕ್ ಪ್ಲಾಂಟ್ ಅಂತ ಹೇಳಿದ್ನಲ್ಲ, ಅದೇ ಫ್ಯಾಮಿಲಿಲಿ ಬರುತ್ತೆ, ಚಿಕ್ಕ ಚಿಕ್ಕದು.
ಹ್ಞೂ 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 ಹಾಂ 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 ಹಾಂ
ಇದೆರಡು ಇದೆರಡು ಇದು ಪಲಾವ್ ಒಗ್ಗರಣೆಗೆ ಹಾಕೋದು ಹೀಗೆ ಎಲ್ಲ ಫ್ಯಾನ್ಸಿ.
ಪಲಾವ್, ಹಾಂ, ಪಲಾವಿನ ಸೊಪ್ಪು.
ಇದು ಫರ್ನ್ ಅಂತಾರೆ.
ಹ್ಞೂ
ಅದನ್ನು ಹೆಚ್ಚು ಬುಟ್ಟಿಗಳಿಗೆ ಹಾಕಿ
ಹಾಂ, ಇದು ಇಂಡೋರ್ ಬರುತ್ತಾ?
ಇಂಡೋರು ಇಡ್ಬೋದು, ಔಟ್ಡೋರು ಇಡ್ಬೋದು. ಅದರ ಹೂವು ಬಿಡದೇ ಇರೋದ್ರಿಂದ ಇಂಡೋರ್ ಇಟ್ಟರೆ ಪ್ರಾಬ್ಲಮ್ ಇಲ್ಲ, ಸನ್ಲೈಟ್ ಸಿಕ್ಕರೆ ಸಾಕು.
ಹಾಂ ಹ್ಞೂ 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 ಇದು ಗೊತ್ತು, ಅಲೋವೆರಾ.
ಅಲೋವೆರಾ
ಇದು
ಅದು ಒಂದು ಫ್ಯಾನ್ಸಿ ಪ್ಲಾಂಟ್, ನೇಮ್ ಮರ್ತೆ.
ಹ್ಞೂ ಇದೇನೋ ಬಿಸಿಲಿಗೆ ಹೋದರೆ ಪರ್ಪಲ್ ಕಲರ್ ಆಗುತ್ತಂದ್ರಲ್ಲ?
ಪರ್ಪಲ್ ಕಲರ್ ಆಗುತ್ತೆ ಬಿಸಿಲು ಬಿದ್ದರೆ.
ಹ್ಞೂ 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 ಹ್ಞೂ
ಸ್ವಲ್ಪ ನೆರಳಲ್ಲಿದೆಯಲ್ಲ, ಗ್ರೀನಿಶ್ ಕಾಣ್ತಾ ಇದೆ. ಇದು ಒಂದು ಕೈಂಡ್ ಪ್ಲಾಂಟ್.
ಇದು ಕ್ರೀಪ್ ತಾನೇ, ಇದು ಬಳ್ಳಿ ಬರೋದಲ್ಲ?
ಹಾಗೆ ಶ್ರಬ್ ಥರಲ್ಲೇ ಹರಡ್ಕೊಳ್ಳುತ್ತೆ.
ಹಾಂ
ಇದು ಬಂದು ಕ್ರೀಪರು, ದೊಡ್ಡದಾಗಿ ಬೆಳೆಯುತ್ತೆ, ಪರ್ಪಲ್ ಕಲರ್ ಹೂ ಬಿಡುತ್ತೆ.
ಹಾಂ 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 ಇದೊಳ್ಳೆ ಶುಂಠಿ ಗಿಡ ಇದ್ದಂಗಿದೆ, ಅರಿಶಿನ ಶುಂಠಿ.
ಹ್ಞೂ
ನೆಕ್ಸ್ಟು
ಇದು ಇದೆಲ್ಲ ಸ್ಪಿಡರ್ ಪ್ಲಾಂಟ್ ಅಂತ. ಸ್ಪಿಡರ್ ಪ್ಲಾಂಟ್ ಅಂತ.
ಹ್ಞೂ
ಇದು ಗಿಡದ ಗಿಡದಲ್ಲೇ ಪುಟ್ಟ ಪುಟ್ಟದು ಇದು ಬರುತ್ತೆ ಮರಿಗಳು.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಮತ್ತೆ ಪ್ರೊಪಗೇಟ್ ಮಾಡಿ ಗಿಡ ಆಗ್ಬೋದು.
ಕಟ್ ಮಾಡಿ, ಹಾಂ.
ನನ್ನ ನನ್ನ ಹತ್ರ ಇದ್ದಿದ್ದು ಒಂದೇ ಗಿಡದಲ್ಲಿ ಇಷ್ಟು ಮಾಡಿರೋದು.
ಹೌದಾ?
ಹ್ಞೂ
ಅಯ್ಯೋ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅಲ್ಲೂ ಇದೆ ಇದು.
ತುಂಬ ಇದೆ ಅದು, ಅದೇನೆ.
ಓ,
ಹ್ಞೂ ಇದು ಬಂದು ರಾಯಲ್ ಪಾಮ್ ಅಂತ.
ಹ್ಞೂ
ಇದು ಪಾಟಲ್ಲಿ ಬೆಳೆಸಿದ್ರೆ ಹಿಂಗೆ ಚಿಕ್ಕದಾಗಿ ಆ ಮಣ್ಣಿಗಷ್ಟೇ ಅಡ್ಜಸ್ಟ್ ಆಗಿ ಒಂದು ಮೀಡಿಯಮ್ ಸೈಜಲ್ಲಿ ಹಿಂಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ಭೂಮಿಲಿ ಬೆಳೆಸಿದರೆ ದೊಡ್ಡ ಮರದ ಥರ ಬರುತ್ತೆ, ಈಚಲ್ ಮರದ ಥರ.
ಹ್ಞೂ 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 ಹ್ಞೂ
ಗಾರ್ಡನ್ ಔಟ್ಡೋರಲ್ಲಿ ಗಾರ್ಡನ್ ಎಲ್ಲ ಮಾಡಿದಾಗ ಅದನ್ನು ಹಂಗೆ ಹಾಕ್ಬೋದಲ್ಲ, ಮತ್ತು ಇಲ್ಲಿ ನಮ್ಗೆ ಜಾಗ ಇಲ್ಲಲ್ಲ, ಹಾಗಾಗಿ ಪೋರ್ಟಿಕೋದಲ್ಲಿ ಇಟ್ಟಿರೋದು.
ಹ್ಞೂ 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 ಹ್ಞೂ
ಇದು ತುಂಬ ಚೆನ್ನಾಗಿತ್ತು. ಗೇಟ್ ತೆಗೆದಿಟ್ಟಾಗ ಫುಲ್ ತಿಂದು ಮತ್ತು ಹೊಸ್ದಾಗಿ ಚಿಗುರ್ಕೊಂಡಿರೋದು.
ಹೌದಲ್ಲ?
ಇದೊಂದು ಹ್ಯಾಂಗಿಂಗ್ ಪ್ಲಾಂಟ,
ಹ್ಞೂ
ನನಗೆ ಇದ್ರದ್ದು ಪರ್ಟಿಕ್ಯುಲರಾಗಿ ಹೆಸರು ಗೊತ್ತಿಲ್ಲ, ಇದು ಅಷ್ಟೆ.
ಹ್ಞೂ ಹ್ಞೂ ಪಾಟ್ಸ್ ಚೆನ್ನಾಗಿದೆ ಇದೆಲ್ಲ ಅಲ್ಲ?
ಹ್ಞೂ ಅದೆಲ್ಲ ಕ್ರಾಕರಿ ಪಾಟ್ ಬಂದು ಕ್ರಾಕರಿ ಪಾಟ್ಸ, ಅದರಲ್ಲಿ ಗಿಡಗಳನ್ನ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇದು ಫರ್ನ್, ಅಂದರೆ ನಮ್ಮ ನಮ್ಮ ಹಳ್ಳಿ ಭಾಷೆಯಲ್ಲಿ ಮಲೆನಾಡಲ್ಲಿ ಚಿಮ್ಮಿ ಗಿಡ ಅಂತಾರೆ, ಕಾಡಲ್ಲೆಲ್ಲ ಇರುತ್ತೆ ಯೂಶ್ವಲಿ.
ಹ್ಞೂ ಅಲ್ಲೊಂಥರ ಆಯ್ತಲ್ಲ. ಹೌದಾ? ಹಾಂ.
ಬಟ್ ಅದು ಅದರಲ್ಲಿ ಕೈಂಡ್ಸ್ ನಾವು ನರ್ಸರಿಯಿಂದ ಬೇರೆ ಬೇರೆ ಥರದ್ದು ಸೆಲೆಕ್ಟ್ ಮಾಡಿ ತಂದು ಹಾಕಿರ್ತೀವಿ.
ಹ್ಞೂ ಹ್ಞೂ
ಇದು ಒಂದು ಗಿಡ ಇದೆ.
ಇಲ್ಲೊಂದು.
ಇದು ನನ್ನ ಕಸಿನ್ ಸುಧಾಮಣಿ ಅನ್ನೋರು ಕೊಟ್ಟಿದ್ದು ಅವ್ರ ಮನೆಗೆ ಹೋದಾಗ.
ಹ್ಞೂ ಓಹ್, ಚೆನ್ನಾಗಿ.
ಹ್ಞೂ ಇದೆಲ್ಲ ಸಿಂಗೋನಿಯಮ್ಮು ಹೇಳಿದ್ನಲ್ಲ ಇದು.
ಹ್ಞೂ
ಹ್ಞೂ
ಸೊ ಈಗ ಆಯ್ತು.
ಇನ್ನೊಂದು ಸ್ವಲ್ಪ ಗಿಡಗಳು ಮೇಲೆ ಬಾಲ್ಕನಿಲಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ ಬಾಲ್ಕನಿಗೆ ಹೋಗೋಣ.
ಹ್ಞೂ ಮತ್ತು ಇದು
ಓ, ಇಲ್ಲಿದೆಯಲ್ಲ. ಹ್ಞೂ
ಇದು ಸುಮಾರು ಹನ್ನೆರಡು ಥರದ್ದಿದೆ.
ಹ್ಞೂ
ಇದೇನಾಯ್ತಂದರೆ ಫಸ್ಟೆಲ್ಲ ಹೂ ಬಿಡ್ತಾ ಇತ್ತು.
ಹ್ಞೂ
ಮೊನ್ನೆ ಸ್ಟಾರ್ಟಿಂಗ್ ಮಾನ್ಸೂನ್ ಸೆಟ್ ಆಗೋ ಮುಂಚೆ ಹೆವಿ ರೈನ್ ಬಂತಲ್ಲ ಒಂದು ನಾಲ್ಕು ದಿನ, ಅದು ಡೈರೆಕ್ಟ್ ನೀರು ಬಿದ್ದು ಎಲ್ಲ ಕೊಳ್ತೋಯ್ತು.
ಹ್ಞೂ ಅಯ್ಯೋ.
ಮತ್ತು ಅದು ಪಾಟ್ ಚೇಂಜ್ ಮಾಡಿ ಪಾಟಿಂಗ್ ಮಿಕ್ಸ್ ಚೇಂಜ್ ಮಾಡಿ ಹೊಸ್ದಾಗಿ ಹಾಕ್ದಂಗೆ ಹಾಕಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇದನ್ನು ಹೂ ಕೊಡೋದು ತುಂಬ ಲೇಟ್ ಇದೆ, ಬಟ್ ಒಂದು ಎರಡು ಮೂರು ಪಾಟಲ್ಲಿ ಹೂ ಬಿಟ್ಟಿದೆ.
ಅಲ್ವಾ? ಹ್ಞೂ ಚಿಗುರ್ತಾ ಇದೆಯಲ್ಲ.
ಹ್ಞೂ
ಹ್ಞೂ ಇಲ್ಲಿ ಪುಟಾಣಿ ಹುಟ್ಟಿದೆಲ್ಲ.
ಹ್ಞೂ ಅದು ಮಿನಿಯೇಚರ್ ಅಂತ ಚಿಕ್ಕದು.
ಹ್ಞೂ
ಇದು ಪಾಮ್ ಅಂತ.
ಹ್ಞೂ
ಇದು ಔಟ್ಡೋರು ಇಂಡೋರ್ ಎರಡೂ ಇಡ್ಬೋದು.
ಹ್ಞೂ
ಇಂಡೋರ್ ಇಟ್ಟಾಗ ಚಿಕ್ಕ ಪಾಟಲ್ಲಿ ಹಾಕಿರ್ತೀವಿ, ಫ್ಯಾನ್ಸಿಯಾಗಿ ಇಷ್ಟೇ ಸೈಜಲ್ಲಿರುತ್ತೆ ಇದು, ಸ್ವಲ್ಪ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ಭೂಮಿಲಿ ನೆಟ್ಟರೆ ಫಾಸ್ಟ್ ಗ್ರೋತ್ ಇರುತ್ತೆ.
ಹ್ಞೂ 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 ಹ್ಞೂ
ಇದು ಮನಿ ಪ್ಲಾಂಟ್ ಅಂತ.
Money plant.
ಇದು ಕಂಚಿಂದು ವಾ ಹೂದಾನಿನಲ್ಲಿ ಇಟ್ಟಿರೋದು.
ಹ್ಞೂ ಚೆನ್ನಾಗಿದೆ. ಇದು ಹ್ಞೂ
ಇದು ಅಗ್ಲೆನೋಮ ಅಂತ.
ಅದು ನಂಗೆ ಹೆಸರೇ ಗೊತ್ತಿಲ್ಲ, ಆ್ಯಕ್ಚುಲಿ ಹೆಸರು ಗೊತ್ತಿಲ್ಲ.
ಹ್ಞೂ
ಪಾಟಲ್ಲಿ ಹಾಕಬೇಕಿತ್ತು, ನೀರಲ್ಲೂ ಚೆನ್ನಾಗಿ ಇರುತ್ತೆ ಅಂತ ಅಲ್ಲಿಟ್ಟಿದ್ದೀನಿ.
ಹ್ಞೂ ಹ್ಞೂ ಇದು ಮನಿ ಪ್ಲ್ಯಾಂಟು.
ಇದು ಮನಿ ಪ್ಲ್ಯಾಂಟ್.
ಇದೊಂದೇ ನನಗೆ ಹೆಸರು ಗೊತ್ತಿರೋದು.
ಆಡು ಭಾಷೆಯಲ್ಲಿ ಎಲ್ಲ ಮನಿ ಪ್ಲ್ಯಾಂಟ್ ಅಂತಾರೆ, ಬಟ್ ಬಟ್ ಬೊಟಾನಿಕಲ್ ನೇಮ್ ಬಂದು ಪ್ಯಾಥೋಸ್ ಅಂತ.
ಹಾಂ, ಪ್ಯಾಥೋಸ್.
ಇದು ಕೆಲಾತಿಯ ಅಂತ ಹೊರಗಡೆ ಒಂದೆರಡು ತೋರಿಸಿದ್ನಲ್ಲ, ಅದರಲ್ಲಿ ಇದೊಂದು ಕೈಂಡ್.
ಹ್ಞೂ ಹ್ಞೂ
ಮತ್ತು ಪ್ರೇಯರ್ ಪ್ಲಾಂಟ್ ಅಂತಲೂ ಹೇಳ್ತಾರೆ.
ಹ್ಞೂ ಏನಿದೆಯಲ್ಲ. ಹಾಂ.
ಇದನ್ನು ಕೆಲಾತಿಯನ್ನೇ,
ಹ್ಞೂ
ಇದನ್ನು ಕೆಲಾತಿಯನ್ನೇ.
ಹ್ಞೂ
ಇದು ಒಂದು ಕೈಂಡ್, ಅದು ಚೆನ್ನಾಗಿರುತ್ತೆ.
ಇದು ಚೆನ್ನಾಗಿದೆ.
ಇದೇನೋ ವಾಸ್ತು ಬ್ಯಾಂಬು ಅಂತ ನನ್ನ ಕಸಿನ್ ಸುಧಾಮಣಿಯವ್ರು ಕೊಟ್ಟಿದ್ದು.
ಹಾಂ, ಚೆನ್ನಾಗಿದೆ.
ಹ್ಞೂ
ಅದು ಇದು ಕಳಶ ಥರ ಇದೆಯಲ್ಲ, ಇದಕ್ಕೆ ಹಾಕಿರೋದು ತುಂಬ ಅಟ್ರಾಕ್ಟಿವ್ ಆಗಿದೆ.
ಹ್ಞೂ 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 ಇದು ತುಂಬ ಹಳೆಯದು,
ಹ್ಞೂ
ನಮ್ಮ ಊರಿನ ಮನೇಲಿ ಕೆಸವಳಲು ಅಲ್ಲಿತ್ತು.
ಹಾಂ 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 ಹ್ಞೂ ಹ್ಞೂ
ನಾನು ಮದುವೆ ಟೈಮಲ್ಲಿ ತೊಗೊಂಬಂದಿದ್ದು. ಇದು ಮೊದಲು ಸಿಂಗೋನಿಯಂ ಅಂತ ಹೇಳಿದ್ನಲ್ಲ, ಗ್ರೀನ್ ಸಿಂಗೋನಿಯಂ ಇತ್ತಲ್ಲ, ಅದರಲ್ಲೇ ಪಿಂಕ್ ಸಿಂಗೋನಿಯಮ್ಮು.
ಹ್ಞೂ ಹ್ಞೂ ಹ್ಞೂ
ಸನ್ಲೈಟಿಗೆ ಇಟ್ಟರೆ ಅದು ಪಿಂಕಿಶೇ ಇರುತ್ತೆ.
ಹಾಂ ಹಾಂ
ನಾನು ಇಂಡೋರ್ ಇಟ್ಟಿದ್ದೀನಲ್ಲ, ಸ್ವಲ್ಪ ಡಲ್ಲಿದೆ.
ಹ್ಞೂ ಇಲ್ಲೊಂದು ಆ್ಯಕ್ಚುಲಿ ಒಂದು ಬಳ್ಳಿ ಒಂದು ಪ್ಲ್ಯಾಂಟ್ ಹಾಕಿದ್ರು, ಬಟ್ಟು ಒಣಗೋಗಿದೆ ಅದು. ಹ್ಞೂ
ಇದೂ ಸಿಂಗೋನಿಯಮ್ಮೇ, ಅಲ್ಲಿ ತೋರಿಸಿದ್ನಲ್ಲ ಒಂದೆರಡು.
ಹ್ಞೂ ಹ್ಞೂ
ಬಟ್ ಇದು ಸ್ವಲ್ಪ ಮಿನಿಯೇಚರ್ ಟೈಪ್, ಚಿಕ್ಕ ಜಾತಿ, ತುಂಬ ದೊಡ್ಡದಿಲ್ಲ, ಸಣ್ಣ ಸಣ್ಣ ಪ್ಲಾಂಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಮಣ್ಣಲ್ಲಿ ನೆಟ್ಟರೆ ಇದಕ್ಕೆ ಮಾಸ್ಟಿಕ್ ಎಲ್ಲ ಹಾಕಿದರೆ ಕ್ರೀಪರ್ ಥರ ಚೆನ್ನಾಗಿ ಅಂಟ್ಕೊಂಡು ಬೆಳೆಯುತ್ತೆ.
ಹ್ಞೂ ಹ್ಞೂ
ಜಸ್ಟ್ ಹಾಗೆ ಇಟ್ಟಿರೋದು ನೀರಲ್ಲಿ, ಚೆನ್ನಾಗಿರುತ್ತೆ.
ಹ್ಞೂ
ಏನಾಗ ತಪ್ಪಲೆ ತೋರಿಸ್ಬೇಡ.
ಇಲ್ಲೊಂದು ಪುಟಾಣಿದಿದೆ.
ಇದು ಮನಿ ಪ್ಲಾಂಟ್,
ಹೌದಾ?
ಮನೆ ಚಿಕ್ಕದು.
ಶೇಪು ಇದು ಎಲೆ
ಅದು ಏನೋ ಒಂದು ಜಾತಿ ಗಿಡ ಇದೆ, ನೀರಲ್ಲಿ ಬೆಳೆಯುತ್ತೆ, ಎಲ್ಗ ಶೇಪ್ ಇದೆ, ಬಟ್ ಅದು ಪೂರ್ತಿ ಗಿಡ ಸತ್ತೋಗಿ ಒಂದು ಎಲೆ ಉಳಿದಿದೆ.
ಅದೇನೋ ಒಂದೆಲಗ ಅಂತೇನೋ ಅಂತಾರ. ಹಾಂ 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 ಇದು ಪಾಟ್ ಚೆನ್ನಾಗಿದೆ.
ಐಸ್ ಕ್ರೀಮ್ ಐಸ್ ಕ್ರೀಮ್
ಕಸದಿಂದ ರಸ. ಹ್ಞೂ
ಕ್ರೋಟನ್ ಗಿಡಗಳು ಪ್ರೊಪಗೇಟ್ ಆಗಲಿ, ಬೇರು ಬರಲಿ ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ, ಮತ್ತು ಪಾಟಲ್ಲಿ ಹಾಕಬೇಕು.
ಹ್ಞೂ ಹ್ಞೂ ಚೆನ್ನಾಗಿ. ಈಗ ಬಾಲ್ಕನಿಲಿ ಬರ್ತಾ ಇದ್ದೀವಿ. ಇಲ್ಲೂ ಸ್ವಲ್ಪ ಪ್ಲ್ಯಾಂಟ್ಸ್ಗಳೆಲ್ಲ ಇದೆ. ಫಸ್ಟ್
ಇದು ಕೆಳಗಡೆ ಇತ್ತಲ್ಲ, ಅದ್ರದ್ದೇ ಇನ್ನೊಂದು ಪಾಟ್.
ಹಾಂ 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 ಹಾಂ
ಡಿಫೆನ್ಷಿಯಾ, ಅಗ್ಲಿನೋಮಾ
ಹ್ಞೂ
ಮತ್ತು ಕ್ರೋಟನ್ ಇದೆ.
ಹ್ಞೂ
ಇದು ಕೆಲಾತಿಯ ಅನಿಸುತ್ತೆ, ಅದೇ ಥರ ಇದೆ ಗಿಡ. ಕೆಲವೊಂದೆಲ್ಲ ಕರೆಕ್ಟ್ ನೇಮ್ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಷ್ಟೆ.
ಹ್ಞೂ ಇದಿಷ್ಟು.
ಗಂಧರ್ವ ನರ್ಸರಿಯಿಂದ ತಂದಿದ್ದು.
ಹ್ಞೂ ಸಖತ್ತಾಗಿದೆ.
ಒಂದು ಪ್ಲಾಂಟಿಗೆ ಹಂಡ್ರೆಡ್ ರುಪಿ ಕೊಟ್ಟು ತಂದಿದ್ದೆ.
ಹಾಂ
ಒಂದು ಫಿಫ್ಟಿ ಬುಟ್ಟಿಗಳನ್ನ ತಂದಿದ್ದೆ.
ಹ್ಞೂ
ಅದರಲ್ಲಿ ಸುಮಾರೆಲ್ಲ ಸತ್ತು ಹೋಗಿ
ಹ್ಞೂ
ಒಂದು ಎಂಟೇನೋ ಉಳ್ಕೊಂಡಿದೆ.
ಎಲ್ಲ ಒಂದೊಂದು ಕಲರಲ್ಲ, ಆರೆಂಜು, ಪಿಂಕ್,
ತುಂಬ ಚೆನ್ನಾಗಿತ್ತು. ಹ್ಞೂ, ಈಗ ಎಲ್ಲ ಹಾಳಾಗಿದೆ.
ಡಬಲ್ ಕಲರ್.
ಇದನ್ನು ಜೇಡ್ ಪ್ಲಾಂಟ್.
ಹ್ಞೂ ಚಿಕ್ಕ ಚಿಕ್ಕ ಬರುತ್ತೆ, ಸ್ವಲ್ಪ ದೊಡ್ಡ ಇದೆ ಅಲ್ಲ ಲೀವ್ಸ್.
ಹ್ಞೂ ಹ್ಞೂ ಇದನ್ನು ಹಳ್ಳಿ ಕಡೆ ಬೆಣ್ಣೆ ಹೂವು ಅಂತಾರೆ.
ಹಾಂ
ಡಯಾಬಿಟಿಸ್ ಪೇಷಂಟ್ ಇದ್ರೆ ಎಲೆ ಎಲ್ಲ ತಿಂತಾರೆ.
ಹೌದಾ?
ಇದೇನೋ ನಾನು ಯೂಟ್ಯೂಬಲ್ಲಿ ನೋಡಿದಾಗ ವಿಂಕಾ ಅಂತ ಹೆಸರಿತ್ತು, ಬಹುಶಃ ಅವರು ಬೊಟಾನಿಕಲ್ ನೇಮ್ ಇರ್ಬೋದು, ಗೊತ್ತಿಲ್ಲ.
ಹ್ಞೂ
ಮತ್ತು ಕೆಲಾತಿಯ ಹೇಳಿದ್ನಲ್ಲ, ಅದು ಇನ್ನೊಂದು ಜಾತಿದು ಗಿಡ, ಕೆಲಾತಿಯ ಪ್ರೇಯರ್ ಪ್ಲಾಂಟ್.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ಬಿಗೋನಿಯಾ ಕೆಳಗಡೆ ತೋರಿಸಿದ್ನಲ್ಲ, ಇಲ್ಲೆರಡು ಥರದ್ದಿದೆ.
ಹ್ಞೂ ನಾವು ಮಾಲಿಗೆ ಹೋಗಿದ್ವಲ್ಲ, ಅವಾಗ ಎಲ್ಲಿ ಚೂರು ಚಿಕ್ಕ ಚಿಕ್ಕ ಪ್ಲ್ಯಾಂಟಿಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತಿದ್ರಲ್ಲ.
ಹ್ಞೂ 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 ಹ್ಞೂ
ಈ ಇಷ್ಟು ದೊಡ್ಡ ಆದರೆ ಒಂದು ತೌಸಂಡು ತೌಸಂಡ್ ಫೈವ್ ಹಂಡ್ರೆಡ್ ಅಂತಾರೆ.
ಹ್ಞೂ ಇದು ನೋಡು, ಮೆಡಿಸಿನಲ್ ಪ್ಲಾಂಟ್, ದೊಡ್ಡ ಪತ್ರೆ ಅಂತ.
ಹಾಂ ಹೌದೌದಲ್ಲ, ಕೆಮ್ಮು ಶೀತ ಕೆಮ್ಮು ಬಂದಾಗ ತಿಂತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಮತ್ತು ಇದು ವೀಳ್ಯದೆಲೆ ಗಿಡ. ವೀಳ್ಯದೆಲೆಯಲ್ಲಿ ಇದು ಸ್ವಲ್ಪ ನಾಟಿ ಅಲ್ಲ.
ಓ ಚಿಕ್ಕ ಎಲೆ ಇದೆ ಅಲ್ಲ ಸ್ವಲ್ಪ. ಹ್ಞೂ
ಅಲ್ಲಿ ನಂದಿಪುರದಲ್ಲಿ ನಾನು ವರ್ಕ್ ಮಾಡ್ತೀನಲ್ಲ, ಅಲ್ಲಿ ಜೈರಾಮ್ ಗೌಡ್ರು ಅಂತ ಇದ್ದಾರೆ.
ಹ್ಞೂ ಹಾಂ
ಅವ್ರ ಮಗ ಚರಣ್ ಜೈರಾಮ್ ಅನ್ನೋರು ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಇದು ಕಲ್ಕತ್ತಾ ವೀಳ್ಯದೆಲೆ ಮೇಡಮ್, ಒಂದು ತೊಗೊಂಡು ಹಾಕಿ ಅಂತ ಕೊಟ್ಟಿದ್ದರು.
ಓ
ನಾನು ಜಾಗ ಇಲ್ಲ ಚರಣಣ್ಣ ಬೇಡ ಅಂದ್ರೂ ಪಾಟಲ್ಲೂ ಹಾಕ್ಬೋದು, ತಗೊಳ್ಳಿ ನಿಮ್ಗೆ ಗಿಡದ ಇಷ್ಟ ಅಲ್ಲ ಅಂತ ಕೊಟ್ಟಿದ್ರು.
ಹ್ಞೂ ಹಾಂ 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 ನೀವಿದು ನಿಮ್ಮದು ಆಫೀಸ್ ಇದೆಯಲ್ಲ ಪಂಚಾಯತ್, ಅಲ್ಲೂ ಒಂದು ಮಿನಿ ಪಾರ್ಕ್ ಗಾರ್ಡನ್ ಥರ ಮಾಡಿದ್ದೀರಾ ಅಲ್ಲ ನೀವು?
ಚೆನ್ನಾಗಿ ಬಂದಿದೆ ಅದು. ರಾಮ್ ಮಿನಿ ಏನಿಲ್ಲ, ದೊಡ್ಡದೇ ಇದೆ ಅದು.
ಹಾಂ
ಅದು ನಮ್ಮ ಆಫೀಸಲ್ಲಿ ಅದು ನರೇಗಾ ಸ್ಕೀಮಲ್ಲಿ ಮಾಡಿರೋದು.
ಹಾಂ ಹಾಂ
ಅದು ಪಾರ್ಕ್ ದೊಡ್ಡದೇ ಇದೆ ಅದು. ಲಾನ್ ಎಲ್ಲ ಮಾಡಿದ್ದೀವಿ, ಗುಲಾಬಿ ಪ್ಲ್ಯಾಂಟ್ಸ್ ಇದೆ, ಮತ್ತು ಫ್ಯಾನ್ಸಿ ಪ್ಲ್ಯಾಂಟ್ಸ್ ಎಲ್ಲ ಇದೆ.
ಹ್ಞೂ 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 ಹ್ಞೂ
ನರ್ಸರಿಲಿ ಸಿಗೋ ಸ್ಪೆಷಲ್ ಪ್ಲಾಂಟ್ಸ್ ಎಲ್ಲ ತಂದು ಹಾಕಿದ್ದೀವಿ, ಚೆನ್ನಾಗಿದೆ.
ಹಾಂ
ಅಲ್ಲೂ ಅಷ್ಟೇ, ನಾವು ನಮ್ಮ ವಾಟರ್ಮನ್ಸ್ ಜೊತೆ ನಾವು ಸೇರ್ಕೋಬೇಕು ಮೇಂಟೆನೆನ್ಸಿಗೆ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ.
ಹೌದು. ಇಲ್ಲ, ತುಂಬ ನೀವು ಸ್ಟೇಟಸ್ ಹಾಕ್ತಿದ್ರಲ್ಲ ಆವಾಗ ನೋಡ್ತಿದ್ದೆ, ಸಖತ್ತ ಇದೆ ಅಲ್ಲೊಂಥರ.
ಹ್ಞೂ ಇದೊಂದು ಕೊಲೋಕೇಶಿಯಾ ಅಂತ, ನಮ್ಮ ಹಳ್ಳಿ ಭಾಷೆಯಲ್ಲಿ ಕೆಸ ಅಂತ ಹೇಳ್ತೀವಿ.
ಹಾಂ ಕೆಸ ಅಲ್ವಾ?
ಹ್ಞೂ ತಿನ್ನೋ ಕೆಸ ಬೇರೆ, ಅದೆಲ್ಲ ಫ್ಯಾನ್ಸಿ ಪ್ಲಾಂಟ್ಸ್.
ಹ್ಞೂ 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 ಹ್ಞೂ
ಕೆಳಗಡೆ ಒಂದು ಟೈಪ್ ಇತ್ತು.
ಹ್ಞೂ
ಮತ್ತು ಇದು ಎಲ್ಲ ಪ್ಲಾಂಟ್ಸ್ ಇದೆ ನೋಡಿ, ಇಲ್ಲೊಂದಿದೆ.
ಹ್ಞೂ ಹ್ಞೂ ಹಾಂ, ಇದ್ರೊಳಗೊಂದಿದೆ.
ಜಾಗ ಕಡಿಮೆ ಅಲ್ಲ, ಮಲ್ಟಿಪಲ್ ಪ್ಲಾಂಟ್ಸ್ ಹಾಕಿದ್ದೀನಿ.
ಹ್ಞೂ.
ಇದರಲ್ಲೂ ಆರೆಂಜ್ ಕಲರ್ ಟ್ಯೂಬ್ ಟ್ಯೂಬ್ ಬಿಡುತ್ತೆ ಹೂವು, ಫುಲ್ ಬಂಚ್ ಬಂಚ್ ಬಿಡುತ್ತೆ.
ಓ, ಹಾಂ ಹಾಂ ಹಾಂ.
ಅದು ಹೆಸರು ಮರ್ತೆ.
ಇದು ಚೆನ್ನಾಗಿದೆ, ಸೇವಂತಿಗೆ ಡಿಫ್ರೆಂಟ್ ಆಗಿದೆ.
ಇದು ಸೇವ್ ಸೇವಂತಿಗೆ. ನಂಗೆ ಇದ್ರದ್ದು ಹೆಸರು ಮರ್ತೆ, ಗೊತ್ತಿಲ್ಲ.
ಹ್ಞೂ, ಚೆನ್ನಾಗಿದೆ ಅಲ್ಲ ಇದು, ಕಲರ್ಫುಲ್ ಆಗಿದೆ.
ಇದರಲ್ಲಿ ಪರ್ಪಲ್ ಕಲರ್ದು ಗೊಂಚಲು ಗೊಂಚಲು ಹೂ ಬಿಡುತ್ತೆ.
ಹ್ಞೂ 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 ಹ್ಞೂ
ಇದಿನ್ನು ಬೇಬಿ ಅಲ್ಲ. ಇದು ತುಳಸಿ, ಬಿಳಿ ತುಳಸಿ, ಕಪ್ಪು ತುಳಸಿ ಎರಡೂ ಇದೆ.
ಹ್ಞೂ ಹ್ಞೂ
ಇದು ನೋಡೋಕ್ಕೊಂಥರ ಗ್ರಾಸ್ ಥರ ಕಾಣುತ್ತೆ, ಬ್ಯಾಂಬೂ ಫ್ಯಾಮಿಲಿ ಅಂತಾರೆ
ಹ್ಞೂ. ಹಾಂ, ಗರ್ಕೆ ಹುಲ್ ಥರ ಇದೆ ಅಲ್ಲ?
ಇದೆ.
ಹ್ಞೂ
ಬಟ್ ಇದು ಬಿದಿರು ಥರ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ. ಅಲ್ಲೊಂದು ಸ್ವಲ್ಪ ಇದೆ.
ಕಟ್ ಮಾಡಿ ಬುಷ್ ಥರ ಮಾಡ್ಬೋದು.
ಹಾಂ, ಇದು ಚೆಂಡು ಹೂವು.
ಇದು ಚೆಂಡು ಹೂ, ಮೆರಿಗೋಲ್ಡ್.
ಹ್ಞೂ
ಇದು ಕಲರ್ ಚೆಂಡು ಹೂ, ಮೆರೂನ್ ಮತ್ತು ಎಲ್ಲೋ ಮಿಕ್ಸ್ ಆಗಿ ಹೂ ಬಿಡುತ್ತೆ.
ಹ್ಞೂ. ಇದು ಪುಟ್ ಪುಟಾಣಿದು ಬರುತ್ತಲ್ಲ ಆ ಥರದಾ?
ಹಾಂ ಹೌದು, ಹ್ಞೂ, ಚಿಕ್ಕ ಚಿಕ್ಕ ಹೂ ಬಿಡುತ್ತೆ.
ಹ್ಞೂ. ಇಲ್ಲೊಳಗಿದೆ ಇದೆ.
ಒಂದ್ಸಲ ಹೂ ಬಿಟ್ಟು ಹೋದರೆ ಆಯಿತು, ಮತ್ತೆ ಅದು ಬೀಜದಿಂದನೇ ಬೆಳೆಸ್ಬೇಕು.
ಹ್ಞೂ ಹ್ಞೂ. ಇದು ನಾನು ಬೆಂಗಳೂರಲ್ಲಿದೆ, ಬೆಂಗಳೂರು ಮನೇಲಿ. ಇದು ಸಖತ್ತಾಗಿದೆ, ಪುಟ್ ಪುಟಾಣಿದಲ್ಲ.
ಹ್ಞೂ,
ಇದೇನು ಹೆಸರು?
ಹೆಸರು ನೆನಪಿಲ್ಲ ನನಗೆ, ನೆನಪಿಲ್ಲ.
ಎಂಥದೋ.
ತುಂಬ ಪ್ಲಾಂಟ್ಸ್ ಸತ್ತೋಗಿದೆ.
ಹ್ಞೂ, ಅರ್ಧ ಮೂಡಿಗೆರೆನೇ ಕಾಣಿಸ್ತಾ ಇದೆ. ಈಗ ಟಾಪ್ ನಮ್ಮ ದೇವರ ಮನೆ. ಆ್ಯಕ್ಚುಲಿ ಇದೇ ಥರದ್ದು ಮುಂದ್ಗಡೆ ಬಾಗಿಲಿಗೆ ಹಾಕಬೇಕು ಅಂತ, ಬಟ್ ಅದೇ ನೀವು ಹೇಳ್ದಂಗೆ ಅದೆಲ್ಲ ಸ್ಪೈಡರ್ ಇದ್ರದ್ದೆಲ್ಲ ಆಗ್ಬಿಟ್ರೆ ಕಷ್ಟ. ಹ್ಞೂ. ಬಸಳೆ ಸೊಪ್ಪು.
ಹ್ಞೂ, ಇದು ಬಸಳೆ ಗಿಡ, ಕಟಿಂಗಿಂದಲ್ಲ, ಬೀಜ ಬಿದ್ದು ಹುಟ್ಟಿರುತ್ತಲ್ಲ ಆ ಗಿಡನ ನಮ್ಮ ಆಫೀಸ್ ಸ್ಟಾಫ್ ಸಾನಿಯಾ ಅಂತ ಇದ್ದಾಳೆ, ಅವಳು ಮೇಡಮ್ ಇಷ್ಟಪಡ್ತೀರಲ್ಲ ತಗೊಳ್ಳಿ ಅಂತ ತಂದುಕೊಟ್ಟಿದ್ಲ.
ಹ್ಞೂ. ಹಾಂ, ಹೌದಾ? ಹಾಂ. ಹ್ಞೂ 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 ಹ್ಞೂ.
ಪುಟ್ಟ ಮರಿ ತಂದುಕೊಟ್ಟಿದ್ಲ, ಅದೀಗ ಇಷ್ಟು ದೊಡ್ಡದಾಗಿದೆ. ಸುಮ್ಮನೆ ಹಾಗೆ, ಹಾಂ ಸುಮ್ಮನೆ ಹಾಗೆ ಇಲ್ಲೇ ಹಬ್ಸ್ಕೊಂಡು ಇದು ಮಾಡೋಕ್ಕೆ ನೋಡ್ತಿರ್ತೀವಲ್ಲ ಯಾವಾಗಲೂ.
ಇಲ್ಲಿಟ್ಟಿದ್ದೀರಾ? ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು.
ನಮ್ಮದು ಅದೇ ತರ್ಟಿ ಫಾರ್ಟಿ ಅಷ್ಟೇ ಅಲ್ಲ ಡೈಮೆನ್ಷನ್ ಇರೋದು.
ಹ್ಞೂ ಹ್ಞೂ.
ಏನು ಬೆಳೆಸ್ಬೇಕಂದ್ರೂ ಹಾರ್ಟಿಕಲ್ಚರಲ್ಲೇ ಮೇಂಟೈನ್ ಮಾಡಬೇಕು.
ಹೌದು. ಹ್ಞೂ.
ಇದು ಮನೆ ಕಟ್ಟುವಾಗ ಪೇಂಟ್ ಮಾಡಿಸಿದ್ದು ಏಷ್ಯನ್ ಪೇಂಟ್ಸ್ ಡಬ್ಬಗಳು.
ಓ ಹೌದಾ? ಏ ನಾನು ಕಂಡುಹಿಡಿಲಿಲ್ಲ, ನಾನು ಇದು ಪಾಟ್ಸ್ ಅಂತ ಅಂದ್ಕೊಂಡಿದ್ದೆ. ಹೌದಲ್ವಾ, ಇದೆಲ್ಲ ಇದೆಯಲ್ಲ.
ಅದು ಮಣ್ಣಿನ ಪಾಟಿಗೆ ಮಣ್ಣಿನ ಪಾಟಿಗೆ ಪೇಂಟ್ ಮಾಡ್ಲಿಕ್ಕಂತ ಟೈಲ್ ಗಾರ್ಡ್ ಮಾಡಿದ್ನಲ್ಲ, ಟೈಲ್ ಗಾರ್ಡ್ದು ಮಿಕ್ಸ್ಚರ್ ಉಳಿದಿತ್ತು, ಅದನ್ನು
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ದಾಸವಾಳ ಗಿಡ
ದಾಸವಾಳ ಗಿಡ ಸುಮಾರು ಕಟಿಂಗ್ಸ್ ಹಾಕಿದ್ದೀನಿ.
ಹ್ಞೂ ಬಟ್ ಇದು ಕೆಪಾಸಿಟಿ ಇದೆ, ಮೀನ್ಸ್ ತುಂಬ ದೊಡ್ಡ ಪಾಟ್ ಇದೆ, ಮರ ಆದ್ರೂ ಮ್ಯಾನೇಜ್ ಆಗುತ್ತಲ್ವಾ ಇದು?
ಇದು ಕಟಿಂಗ್ಸ್ ಎಲ್ಲ ಸ್ವಲ್ಪ ಏನು ಚಿಗುರು
ಚೂರು ಬಂದಿದೆ.
ಹಾಗೇನಾದರೂ ಪೂರ್ತಿ ಸತ್ತು ಹೋದರೆ ನರ್ಸರಿಯಿಂದನೇ ಬೇರೆ ಗಿಡನೇ ತಂದು ನೆಡೋಣ ಅಂದ್ಕೊಂಡು.
ಹ್ಞೂ ಹ್ಞೂ ಹೌದು ಹ್ಞೂ
ಸೇವಂತಿಗೆ ಗಿಡ ಇದೆ.
ಹ್ಞೂ ಆರಾಮಾಗಿ ಇಲ್ಲೂ ಮಾಡ್ಬೋದು, ಬಟ್ ಟೈಮ್ ಇಲ್ಲ <laughs> ಪಾಪ. ಇವರು ಆಫೀಸ್ ವರ್ಕ್ ಮಾಡ್ಕೊಂಡು ಇದನ್ನು ಇಷ್ಟು ಮೇಂಟೈನ್ ಮಾಡಿರೋದೇ ಕಷ್ಟ. ಹಾಗಾಗಿ ಹ್ಞೂ ಹೌದು.
ಇಳಿಯೋದು ಕಷ್ಟ. ಏನು ಗೊತ್ತಾ ಚಾಂದಿನಿ, ನಾನು ನಾನು ನಿನಗೆ ಇಷ್ಟೊಂದು ಗಿಡಗಳನ್ನ ನೋಡ್ಕೊಂಡು ಬಂದ್ವಲ್ಲ, ಎಲ್ಲ ಥರದ ಗಿಡಕ್ಕೂ ಒಂದೇ ಥರ ನೀರು ಹಾಕಬಾರ್ದು.
ಹ್ಞೂ ಹ್ಞೂ ಹ್ಞೂ
ಗಿಡ ಏನು ಮಾಮೂಲಾಗಿ ಸಂಜೆ ಆಯ್ತಂದರೆ ನಾವು ಲೇಡೀಸ್ ಗಿಡಕ್ಕೊಂದು ನೀರು ಹಾಕಬೇಕು, ಹಾಗಲ್ಲ ಅದು.
ಹ್ಞೂ
ಈಗ ಇಂಡೋರ್ ಇಟ್ಟಿರೋದಕ್ಕೆ ವಾರಕ್ಕೊಮ್ಮೆ ಹಾಕಿದರೆ ಸಾಕು.
ಹ್ಞೂ
ಏನಂದರೆ ಅಲ್ಲಿ ಡೈರೆಕ್ಟ್ ಸನ್ಲೈಟ್ ಏನು ಬೀಳಲ್ಲ ಅಲ್ಲ, ಅಬ್ಸಾರ್ಪ್ಷನ್ ಕಡಿಮೆ ಇರ್ತದೆ, ಆಲ್ಮೋಸ್ಟ್ ನೆರಳಲ್ಲೇ ಇರ್ತಾವಲ್ವ, ನೀರಷ್ಟು ಸಾಕು. ನೀರನ್ನ ಬೇಕಾ ಬೇಡವಾ ಚೆಕ್ ಮಾಡಿ ಹಾಕಬೇಕು ಇಂಡೋರ್ ಪ್ಲಾಂಟ್ಸಿಗೆ.
ಹ್ಞೂ
ಇನ್ನು ನೀರಲ್ಲಿ ಇಟ್ಟಿರೋ ಪ್ಲಾಂಟ್ಸು ತೊಂದರೆ ಇಲ್ಲ, ಅದು ನೀರಲ್ಲೇ ಇರುತ್ತೆ, ಅದಕ್ಕೆ ನೀರು ಹಾಕೋದು ಅವಶ್ಯಕತೆ ಇಲ್ಲ ಅಲ್ವಾ.
ಹ್ಞೂ
ನೀರು ಕಡಿಮೆ ಆದಾಗಷ್ಟೇ ಹಾಕಬೇಕು.
ಹ್ಞೂ
ಆಮೇಲೆ
ಹ್ಞೂ
ಆ್ಯಂಥೋರಿಯಂ ಅಂತ ಹೇಳಿದೆ ನಾನು, ಅದಕ್ಕೆ ಎಷ್ಟು ನೀರು ಡ್ರೈನ್ ಆಗಿ ಹ್ಯುಮಿಡಿಟಿ ಬೇಕೋ, ಬಟ್ ನೀರು ಬೇರಲ್ಲಿ ಉಳ್ಕೊಬಾರ್ದು, ಕೊಳೆಯುತ್ತೆ.
ಹ್ಞೂ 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 ಹಾಂ
ಹಾಗಾಗಿನೇ ಒಂದು ಎರಡು ಮೂರು ಬ್ಯಾಚ್ ಫೇಲ್ಯೂರ್ ಆಯಿತು.
ಹಾಂ ಹ್ಞೂ
ಈಗ ಒಂದು ಹನ್ನೆರಡು ಇಟ್ಟಿದ್ದೀನಿ, ಅದು ಚೆನ್ನಾಗಿ ಬರುತ್ತೆ ಅನ್ಕೋತೀನಿ.
ಹ್ಞೂ
ಅದಕ್ಕೆ ಪಾಟಿಂಗ್ ಮಿಕ್ಸ್ ಎಲ್ಲ ಕೋಕೋ ಪೀಟ್, ಗೊಬ್ಬರ, ಮಣ್ಣು ಮರಳು ಮಿಕ್ಸ್ ಮಾಡಿ ಹಾಕಿದಾಗ ಪಾಟು ಲೈಟ್ ವೆಯ್ಟ್ ಆಗುತ್ತೆ, ಎತ್ತಿಡಕ್ಕೂ ಹಗುರ.
ಹ್ಞೂ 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 ಹ್ಞೂ
ಸೊಂಟ ನೋವೆಲ್ಲ ಇರೋರಿಗೆ ಪಾಟ್ ಎತ್ತಿಟ್ಟೆ ಒಂದು ಸಮಸ್ಯೆ ಬರೋದೆಲ್ಲ ಇರುತ್ತೆ.
ಹೌದು. ಹೌದೌದು.
ಪಾಟು ಲೈಟ್ ವೆಯ್ಟ್ ಆಗುತ್ತೆ, ಗ್ರೋತ್ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಗೊಂಚಲು ಗೊಂಚಲು ಹೂ ಬಿಟ್ಟಿತ್ತಲ್ಲ, ಅದು ನಮ್ಮ ಹಳ್ಳೀಲಿ ಎಲ್ಲರೂ ಕ್ರೋಟನ್ ಅಂತಾರೆ ಆಡು ಭಾಷೆಯಲ್ಲಿ, ಬಟ್ ಬೊಟಾನಿಕಲ್ ನೇಮ್ ಬಂದು ಜೆರೇನಿಯಂ ಅಂತ.
ಹ್ಞೂ <laughs> ಹಾಂ ಹ್ಞೂ
ಅದಕ್ಕೂ ಅಷ್ಟೇ, ವಾರಕ್ಕೊಮ್ಮೆ ನೀರು ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ
ಅದು ನೀರು ಜಾಸ್ತಿ ಆದರೆ ಬೇರ್ ಕೊಳೆತು ಬಿಡುತ್ತೆ.
ಹಾಂ
ಒಂದು ಅದೇನು ನೀರು ಹಾಕೋದಂತ ಎಲ್ಲದಕ್ಕೂ ಒಟ್ಟು ನೀರು ಹಾಕ್ತಾ ಕೆಲವೊಂದು ಗಿಡಗಳು ಸತ್ತು ಬಿಡ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಆಲ್ಟರ್ನೇಟ್ ಡೇ ಹಾಕೋದು ಯಾವುದು, ಡೈಲಿ ಹಾಕೋದು ಯಾವುದು, ಒನ್ಸ್ ಇನ್ ವೀಕ್ ಯಾವುದು, ಸ್ವಲ್ಪ ನಾಲೆಜ್ ಇಟ್ಕೊಂಡು ಹಾಕಿದಾಗ ಯಾವ ಗಿಡನೂ ಸಾಯಲ್ಲ.
ಹ್ಞೂ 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 ಹೌದು.
ಮತ್ತು ಕೆಲವೊಂದು ಕ್ಲೈಮೇಟಲ್ಲೂ ಸಾಯ್ತವೆ.
ಹ್ಞೂ
ಈಗ ಇಂಫಿಷಿಯಾ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೆಚ್ಚು ಬಿಸಿಲು ಆಗಲ್ಲ, ಹೆಚ್ಚು ನೆರಳು ಆಗಲ್ಲ, ಮಳೆನೂ ಆಗಲ್ಲ.
ಹ್ಞೂ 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 ಹ್ಞೂ
ಸನ್ಲೈಟ್ ಬೇಕು ಹೂ ಬಿಡೋಕ್ಕೆ. ಎಲ್ಲದೂ ಮೀಡಿಯಮ್ ಆಗಿರೋ ಥರ ನೋಡ್ಕೋಬೇಕು ಹಾಗೆ.
ಹ್ಞೂ
ಇನ್ನು ಪಾಮ್ದು ಹೇಳಿದ್ನಲ್ಲ, ಪಾಮಿಗೆ ಎಷ್ಟು ನೀರು ಹಾಕಿದರೂ ಏನಾಗಲ್ಲ, ಚೆನ್ನಾಗೇ ಬೆಳೀತವೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ. ಇನ್ನು ಬಿಗೋನಿಯಕ್ಕೂ ಏನು ನೀರು ಜಾಸ್ತಿ ಆದರೆ ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇಷ್ಟೇ.
ಹ್ಞೂ
ಒಟ್ಟು ಯಾವ ಡೈಲಿ ಚೆಕ್ ಮಾಡ್ತಿದ್ರೆ ಗೊತ್ತಾಗುತ್ತೆ, ನೋಡ್ಕೊಂಡು ಮಾಡಬೇಕು.
ಹ್ಞೂ ಹೌದು. ಹ್ಞೂ ಸೊ thank you. <laughs> ಇವತ್ತಿನ ವ್ಲಾಗ್ ನಮ್ಮ ಅತ್ತಮ್ಮದಂತ ಹೇಳ್ಬೋದು. ತುಂಬ ಇಷ್ಟೊಂದು ಇನ್ಫಾರ್ಮೇಷನ್ <laughs> ಕೊಟ್ಟಿದ್ದಕ್ಕೆ thank you ಅತ್ತೆ.
ನನಗೂ ಖುಷಿ ಆಯಿತು. ಸುಮಾರು ಗಿಡಗಳನ್ನ ಇಂಡಿವಿಜುವಲ್ ಆಗಿ ನೋಡಿರಲಿಲ್ಲ, ಒಂದು ಕೆಲಸದ ಬ್ಯುಸಿನಲ್ಲಿ ಒಂದೊಂದೇ ಗಿಡ ನೋಡ್ದಂಗೆ ಆಯ್ತು ಗಿಡಗಳೆಲ್ಲ.
ಹಾಂ ಹ್ಞೂ <laughs> ಅಲ್ವಾ? ಹ್ಞೂ ಸೊ
Thank you.
ಹ್ಞೂ ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳ್ ನಾನು ಹೇಳ್ತಿದ್ದೆ ನಿಮಗೆ ಯಾವಾಗಲೂ ಮೋರ್ ದೆನ್ ಒನ್ ಫಿಫ್ಟಿ ಇರ್ಬೋದಂತ. ಇವಾಗ ನಾನು ಆ್ಯಕ್ಚುಲಿ ಒನ್ ಫಿಫ್ಟಿಗಿಂತ ಜಾಸ್ತಿ ನಾನು ತೋರಿಸ್ದೆ ಅಂತ ಅಂದ್ಕೊತೀನಿ. ಸೊ ಅಷ್ಟು ಗಿಡಗಳಿದ್ದಾವೆ. ಪಾಪ ಅದೇ ನಾನು ಹೇಳ್ದಂಗೆ ಅವರಿಗೆ ಈ ಕಡೆ ಆಫೀಸು ವರ್ಕು, ಮನೆ ಇದು ಮತ್ತು ಈ ಗಿಡಗಳು ಇಷ್ಟನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ಅವರು ಎಲ್ಲದನ್ನು ಮೇಂಟೈನ್ ಮಾಡಿಕೊಂಡು ಇಷ್ಟು ಗಿಡಗಳನ್ನ ಅವರು ಇಟ್ಕೊಂಡು ಮೇಂಟೈನ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅದೇ ಹೇಳ್ತಾ ಇದ್ರು ಅತ್ತೆ, ಆ್ಯಕ್ಚುಲಿ ಇದು ಇನ್ನೂ ಕಮ್ಮಿ. ಲಾಸ್ಟ್ ಟೈಮ್ ನಾನು ಬಂದಾಗ ಎಲ್ಲ ಫ್ಲವರ್ ಬಿಟ್ಟಿತ್ತು, ಇನ್ನೂ ತುಂಬ ವೆರೈಟೀಸ್ ಡಿಫ್ರೆಂಟ್ ಕೈಂಡ್ ಆಫ್ ಪ್ಲ್ಯಾಂಟ್ಸ್ಗಳಿದ್ವು. ಬಟ್ ಇವಾಗ ಅದೇ ಅವ್ರು ಹೇಳ್ದಂಗೆ ಸ್ವಲ್ಪ ಎಲ್ಲ ಕಮ್ಮಿ ಆಗಿದೆ. ಯಾಕಂದರೆ ಜಾಸ್ತಿ ನೀರು ಕ ಹಾಕಿದ್ರು ಕಷ್ಟ, ಕಮ್ಮಿ ನೀರು ಹಾಕಿದ್ರು ಕಷ್ಟ. ಈ ಥರ ಒಂದೊಂದು ಗಿಡಗಳು ಒಂದೊಂದು ಥರ ನಾವು ಮೇಂಟೈನ್ ಮಾಡಬೇಕಲ್ವಾ. ಸೊ ಇಷ್ಟಿದೆ. ಆ್ಯಕ್ಚುಲಿ ನೆಕ್ಸ್ಟು ಟೆರೆಸ್ ಮೇಲೆ ಒಂದು ಕಿಚನ್ ಗಾರ್ಡನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅಂದರೆ ಗ್ರೋ ಬ್ಯಾಗಲ್ಲಿ ಎಲ್ಲದನ್ನು ಪ್ಲ್ಯಾಂಟ್ ಮಾಡಬೇಕು ಅಂತ. ಸೊ ಅದಾದಮೇಲೆ ನಾನು ಮತ್ತೆ ವ್ಲಾಗ್ ಮಾಡ್ತೀನಿ, ಯಾವ್ಯಾವ ಪ್ಲ್ಯಾಂಟ್ಸ್ ಹಾಕಿದ್ದೀವಿ ಅಂತ ನಿಮಗೆಲ್ಲ ನಾನು ಅಪ್ಡೇಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಮೇ ಬಿ ಫುಲ್ಲು ಇವತ್ತು ಪ್ಲ್ಯಾಂಟ್ಸ್ಗಳದ್ದೇ ವ್ಲಾಗ್ ಆಗಿರುತ್ತೆ ಅಂದ್ಕೊತೀನಿ. ಆ್ಯಂಡ್ ಎಲ್ಲರಿಗೂ ಇದು ತಿಳ್ಕೊಳ್ಳೋ ಅಂಥ ವಿಚಾರನೇ, ಆ್ಯಂಡ್ ಎಲ್ಲರಿಗೂ ಇದು ಎಲ್ಪ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Love you all.